ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕಕ್ಕೂ ಶ್ರೀರಾಮಚಂದ್ರನಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಯಾಕೆ ಅಂದರೆ ಹನುಮಂತ, ನಮ್ಮ ರಾಮದೇವರ ಭಂಟ ಹನುಮಂತ ನಮ್ಮ ಕನ್ನಡಿಗ, ಅಂದರೆ ಕರ್ನಾಟಕದವರು. ಯಾಕಂದರೆ ಕರ್ನಾಟಕದಲ್ಲೇ ಹನುಮಂತನ ಜನನ ಆಗಿದ್ದು, ಸೊ ಹಾಗಾಗಿ ಅಯೋಧ್ಯೆ ಮತ್ತು ಕರ್ನಾಟಕಕ್ಕೂ ಬಹಳ ಹತ್ತಿರದ ಸಂಬಂಧ ಅಂತಲೇ ಹೇಳ್ಬೋದು. ಇವತ್ತು ನಾವು ಬೆಂಗಳೂರಿಗೆ ಅತ್ಯಂತ ಸಮೀಪ ಅಂದರೆ ರಾಮನಗರದಲ್ಲಿ ಇರುವಂಥ ರಾಮಗಿರಿ, ರಾಮದೇವರ ಬೆಟ್ಟ ಅಂತಲೂ ಕೂಡ ಕರೀತಾರೆ ಈ ಸ್ಥಳಕ್ಕೆ, ಇಲ್ಲಿಗೆ ಬಂದಿದ್ದೀವಿ. ಈ ಸ್ಥಳಕ್ಕೆ ರಾಮಚಂದ್ರ, ಸೀತಾಮಾತೆ ಹಾಗೂ ಲಕ್ಷ್ಮಣ ದೇವರು ತಮ್ಮ ವನವಾಸ ಸಮಯದಲ್ಲಿ ಇಲ್ಲಿ ಬಂದು ಕೆಲವು ವರ್ಷಗಳ ಕಾಲ ತಂಗಿದ್ರು ಅಂತ ಒಂದು ಐತಿಹ್ಯ ಇದೆ. ಅದರ ಜಾಡನ್ನೇ ಹುಡ್ಕೊಳ್ತಾ ಇವತ್ತು ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಬನ್ನಿ, ಈ ಬೆಟ್ಟ ಹತ್ತಿ ಬೆಟ್ಟದ ಕತೆ ಏನು ಅಂತ ತಿಳ್ಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಭಟ್ರು ಅಂತೇಳಿ, ಈ ಕ್ಷೇತ್ರದ ಪ್ರಧಾನ ಅರ್ಚಕರು. ಮತ್ತು ಈ ದೇವರು ವಿಶೇಷ ಏನು ಅಂದರೆ, ಮೊದಲಿಗೆ ಇದು ಪಟ್ಟಾಭಿರಾಮ ಅಂತ ಹೇಳಿ. ಈ ಪಟ್ಟಾಭಿರಾಮ ಅಂದರೆ ಇದು ಏನಪ್ಪ ಅಂದರೆ, ಇದು ಏಕಶಿಲಾಮೂರ್ತಿ, ತುಂಬ ವಿಶೇಷವಾದ ಒಂದು ವಿಗ್ರಹ. ರಾಮದೇವರು ಕೂತ್ಕೊಂಡಿದ್ದಾರೆ, ತೊಡೆಯ ಮೇಲೆ ಸೀತಾದೇವಿಯರನ್ನ ಕೂರಿಸ್ಕೊಂಡಿದ್ದಾರೆ, ಮತ್ತು ಬಲಭಾಗದಲ್ಲಿ ಲಕ್ಷ್ಮಣದೇವರು ಇದ್ದಾರೆ, ಮತ್ತು ಪಾದದ ಹತ್ರ ಆಂಜನೇಯ ಸ್ವಾಮಿಯವರು ಇದ್ದಾರೆ. ಮತ್ತು ಈ ವಿಗ್ರಹ ಏನಪ್ಪ ಅಂದರೆ ಸುಗ್ರೀವ ದೇವರು ಪ್ರತಿಷ್ಠೆ ಮಾಡಿದ್ದಾರೆ ಅನ್ನೋದು ಪ್ರತೀತಿ. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅಂದರೆ ರಾಮದೇವರಿಗೆ ಅಯೋಧ್ಯೆಯಲ್ಲಿ ವನವಾಸ ಎಲ್ಲ ಆದಮೇಲೆ ಪಟ್ಟಾಭಿಷೇಕ ಆಗುತ್ತೆ. ಪಟ್ಟಾಭಿಷೇಕ ಆದ ಮೇಲೆ ಈ ವಿಗ್ರಹನ ಸುಗ್ರೀವ ದೇವರು ರಾಮದೇವರ ಒಂದು ಅನುಮತಿ ಪಡೆದುಕೊಂಡು ನನ್ನ ರಾಜ್ಯದಲ್ಲಿ ನಿನ್ನ ಒಂದು ನೆನಪಿಗೋಸ್ಕರ ಈ ವಿಗ್ರಹನ ಪ್ರತಿಷ್ಠೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ತಗೊಂಡು ಈ ಮಾರ್ಗವಾಗಿ ಹೋಗ್ತಾ ಇರಬೇಕಾದ್ರೆ ಈ ಜಾಗದಲ್ಲಿ ಬಂದಾಗ ಒಬ್ಬ ಸೂಕಾಸುರ ಅನ್ನೋ ಒಬ್ಬ ರಾಕ್ಷಸ ಸುಗ್ರೀವನ ಮೇಲೆ ದಾಳಿ ಮಾಡ್ತಾರೆ. ಅವರು ದಾಳಿ ಮಾಡಿದಾಗ ಅವರು ಈ ಜಾಗದಲ್ಲಿ ವಿಗ್ರಹನ ಇಟ್ಟು ಆ ರಾಕ್ಷಸರನ್ನ ಸಂಹಾರ ಮಾಡ್ತಾರೆ. ಸಂಹಾರ ಮಾಡಿ ಆದಮೇಲೆ ವಿಗ್ರಹ ಎತ್ಕೊಳ್ಳೋಕೆ ಹೋದಾಗ ವಿಗ್ರಹ ಬರೋದಿಲ್ಲ, ಒಂದು ಅಶರೀರವಾಣಿ ಕೇಳಿ ಬರುತ್ತೆ, ಈ ಜಾಗ ತುಂಬ ಪ್ರಶಾಂತವಾಗಿದೆ, ಈ ಜಾಗದಲ್ಲಿ ಪ್ರತಿಷ್ಠೆ ಮಾಡು ಅಂತೇಳಿ. ಆ ಕಾರಣಕ್ಕೋಸ್ಕರ ಇಲ್ಲಿ ಸುಗ್ರೀವ ಪ್ರತಿಷ್ಠೆ ಮಾಡಿದ್ದಾರೆ ಅಂತೊಂದು ಐತಿಹ್ಯ ಇದೆ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಈ ಜಾಗದಲ್ಲಿ ರಾಮದೇವರು ಕೆಲವು ಕಾಲ ಅಂದರೆ ಒಂದು 4ರಿಂದ 5 ವರ್ಷ ವನವಾಸ ಮಾಡಿದ್ದಾರೆ ಅನ್ನೋದು ಐತಿಹ್ಯ ಇದೆ. ಅವರು ವನವಾಸದಲ್ಲಿ ಇದ್ದಂಥ ಒಂದು ಸಂದರ್ಭದಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಕಲ್ಯಾಣಿ ಕಾಣುತ್ತೆ ನಿಮಗೆ, ಅದು ಬಂದು ರಾಮತೀರ್ಥ ಅಥವಾ ಧನುಷ್ಕೋಟಿ ತೀರ್ಥ ಅಂತ ಹೇಳಿ. ಅವರು ವನವಾಸದಲ್ಲಿ ಇದ್ದಂಥ ಒಂದು ಸಂದರ್ಭದಲ್ಲಿ ಸೀತಾದೇವಿಯವರಿಗೆ ಇಲ್ಲೆಲ್ಲೂ ನೀರು ಸಿಗದೇ ಇದ್ದಾಗ ರಾಮದೇವರು ಸ್ವತಃ ಬಾಣ ಬಿಟ್ಟು ನೀರು ಬರಿಸಿದ್ದಾರೆ ಅಂತ ಹೇಳಿ. ಮತ್ತು ಅದು ಆಳ ಎಷ್ಟಿದೆ ಅಂತ ಇದುವರೆಗೂ ಯಾರು ನೋಡಿಲ್ಲ, ತುಂಬ ಆಳ ಇದೆ. ಮತ್ತು ಎಷ್ಟೇ ವರ್ಷ ಮಳೆ ಬರದೇ ಇದ್ದರೂ ನೀರು ಬತ್ತಲ್ಲ, ಯಾವಾಗಲೂ ನೀರಿದ್ದೇ ಇರುತ್ತೆ. ಮತ್ತು ಇಲ್ಲಿ ಹೊರಗಡೆ ಬಂದು ಉದ್ದುದ್ದ ಬಂಡೆಗಳು ಕಾಣುತ್ತೆ ನಿಮಗೆ, ಅದು ಬಂದು ಸಪ್ತರ್ಷಿಗಳು ಅಂತ ಹೇಳಿ. ಆ 7 ಜನ ಋಷಿಗಳು ಆ ಕೊಳದಲ್ಲಿ ಸ್ನಾನ ಮಾಡಿ ಆ ಜಾಗದಲ್ಲಿ ನಿಂತು ತಪಸ್ಸು ಮಾಡಿದ್ದಾರೆ. ತಪಸ್ಸು ಮಾಡಿ ಕಲ್ಲಾಗಿದೆ ಅನ್ನೋದೊಂದು ಐತಿಹ್ಯ ಇರೋದು.
ಇದು ಎಷ್ಟು ವರ್ಷ ಹಳೆಯ ದೇವಸ್ಥಾನ ಅಂತ ಹೇಳ್ಬೋದು?
ಸಾಮಾನ್ಯವಾಗಿ ಇದು ತ್ರೇತಾಯುಗ, ಅಂದರೆ ಸುಮಾರು ಒಂದು 2000 3000 ವರ್ಷಗಳು ಜಾಸ್ತಿನೇ ಆಗಿರುತ್ತೆ ಅಂತ ಒಂದು ಅಂದಾಜಲ್ಲಿದೆ. ಮತ್ತು ಏನಪ್ಪ ಅಂದರೆ ಇದು ತುಂಬ ವಿಶೇಷ ಜಾಗ. ಅಂದರೆ ರಾಮದೇವರು ವನವಾಸ ಮಾಡಿರೋದು, ಮತ್ತು ಒಂದು ಕಲ್ಯಾಣಿನ ನಿರ್ಮಾಣ ಮಾಡಿದ್ದಾರೆ. ಮತ್ತು ರಾಮೇಶ್ವರ ಅಂತ ಒಂದು ದೇವಸ್ಥಾನ ಕಾಣುತ್ತೆ ನಿಮಗೆ. ಅದು ಬಂದು ಸ್ವತಃ ರಾಮದೇವರೇ ಪ್ರತಿಷ್ಠೆ ಮಾಡಿ ಪೂಜೆ ಮಾಡಿದ್ದಾರೆ ಅನ್ನೋದು ಪ್ರತೀತಿ ಇದೆ. ವಿಶೇಷ ಬಂದು ಈ ಬೆಟ್ಟದ ಮೇಲೆ ಶ್ರಾವಣ ಮಾಸದಲ್ಲಿ ಜಾತ್ರೆ ಅಂತ ಮಾಡ್ತೀವಿ. ಸುಮಾರು ಒಂದು 4ರಿಂದ 5 ವಾರ, ಒಂದೊಂದು ವಾರ 5 ವಾರ ಬರುತ್ತೆ, ಒಂದೊಂದು 4 ವಾರ ಬರುತ್ತೆ. ಆ 4 ವಾರನೂ ಸಹಿತ ತುಂಬ ಸ್ವಾಮಿಗೆ ವಿಶೇಷವಾದ ಒಂದು ಅಲಂಕಾರ ಆಗ್ಬೋದು, ಪ್ರಸಾದ ಸೇವೆ, ಮತ್ತು ಬರುವಂಥ ಭಕ್ತಾದಿಗಳಿಗೆ ಎಲ್ಲ ಒಂದು ಅವರು ಏನೇನು ಮನಸ್ಸಿನಲ್ಲಿ ಏನೇನು ಕೋರಿಕೆ ಇರುತ್ತೋ ಅದೆಲ್ಲ ಸ್ವಾಮಿ ನೆರವೇರಿಸ್ತಾರೆ. ಇದೆಲ್ಲ ಪ್ರಸಾದ ಎಲ್ಲ ತೊಗೊಂಡೋಗಿ ಸ್ವಾಮಿ ಹತ್ರ ಅನುಗ್ರಹ ಪಡ್ಕೊಂಡು ಹೋಗ್ತಾರೆ.
ಮತ್ತು ಇಲ್ಲಿಗೆ ಈಗ ಗೌರ್ಮೆಂಟಿಂದ ಆಗಲಿ ಅಥವಾ ಹಿಂದಿನ ಸರ್ಕಾರ, ಈಗಿನ ಸರ್ಕಾರ, ಸರ್ಕಾರದಿಂದ ಏನಾದರೂ ಸೌಲಭ್ಯಗಳು ಸಿಕ್ಕಿದೆಯಾ, ಸಿಕ್ಕಿಲ್ವಾ? ನೀವು ಹೇಳಿದ್ರ ಅವರಿಗೆ ಏನು ಇಂಪ್ರೂವ್ಮೆಂಟ್?
ಅಂದರೆ ಇದು BJP ಸರ್ಕಾರ ಇದ್ದಾಗ ಅಂದಾನೆ ಒಂದು ಅನೌನ್ಸ್ ಮಾಡಿದರು, ಸುಮಾರು ಇದು ದಕ್ಷಿಣ ಅಯೋಧ್ಯೆ ಮಾಡಬೇಕು ಅಂತ ಹೇಳಿ. ಅಲ್ಲಿ ಅಶ್ವತ್ಥ ನಾರಾಯಣ ಅವರು ಮತ್ತು ಗೌತಮ್ ಗೌಡ ಎಲ್ಲ ಬಂದು ಇಲ್ಲೆಲ್ಲ ನೋಡಿ ಎಲ್ಲ ಇದನ್ನು ತುಂಬ ಅಭಿವೃದ್ಧಿ ಮಾಡಬೇಕು, ದಕ್ಷಿಣ ಅಯೋಧ್ಯೆ ಥರ ಮಾಡಬೇಕು ಅಂತ ಹೇಳಿ ಒಂದಷ್ಟು ಹಣನೂ ಬಿಡುಗಡೆ ಮಾಡಿದ್ರು. ಅಷ್ಟರಲ್ಲಿ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಕಾಂಗ್ರೆಸ್ ಸರ್ಕಾರ ಬದಲಾವಣೆ ಆಯಿತು. ಆ ಉದ್ದೇಶಕ್ಕೆ ಅದು ಏನಾಗಿದೆ ಅನ್ನೋದನ್ನು ನೋಡಬೇಕು, ಮುಂದೆ ಏನಾದರೂ ಮಾಡ್ತಾರಾ ಅದನ್ನು ನಾವು ಕಾದು ನೋಡಬೇಕು. ಮತ್ತು ಇನ್ನೊಂದು ವಿಶೇಷ, ಈ ಬೆಟ್ಟದ ಮೇಲೆ ಕಾಕಾಸುರನ ಸಂಹಾರ ಮಾಡಿದ್ದಾರೆ ಅಂತ ಒಂದು ಐತಿಹ್ಯ ಇದೆ. ಸುಮಾರು ರಾಮದೇವರು ವನವಾಸದಲ್ಲಿ ಇದ್ದಂಥ ಒಂದು ಸಂದರ್ಭದಲ್ಲಿ ರಾಮದೇವರ ತೊಡೆಯ ಮೇಲೆ, ಸೀತಾದೇವರ ತೊಡೆಯ ಮೇಲೆ ರಾಮದೇವರು ವಿಶ್ರಾಂತಿ ತಗೊತಾ ಇರ್ತಾರೆ. ವಿಶ್ರಾಂತಿ ತಗೊತಾ ಇದ್ದಾಗ ಕಾಕಾಸುರ ಅನ್ನೋ ಒಬ್ಬ ರಾಕ್ಷಸ ಕಾಗೆಯ ರೂಪದಲ್ಲಿ ಬಂದು ಸೀತಾದೇವರ ಸ್ತನವನ್ನು ತನ್ನ ಕೊಕ್ಕಿನಿಂದ ಚುಚ್ಚುತ್ತಾ ಇರ್ತಾರೆ. ಅವರೇನು ಮಾಡ್ತಾರೆ, ರಾಮದೇವರಿಗೆ ನಿದ್ರಾಭಂಗ ಮಾಡಬಾರ್ದು ಅಂತ ಹೇಳಿ ಆ ನೋವನ್ನು ಸಹಿಸ್ಕೊತಾರೆ. ಅಂದರೆ ಒಂದು ರಕ್ತದ ಹನಿ ರಾಮದೇವರ ಹಣೆಯ ಮೇಲೆ ಬಿದ್ದಾಗ ರಾಮದೇವರಿಗೆ ಎಚ್ಚರ ಆಗುತ್ತೆ. ಅವರು ಕಣ್ಬಿಟ್ಟು ನೋಡಿದಾಗ ಅದು ಕಾಗೆ ಚುಚ್ಚುತ್ತಾ ಇರುತ್ತೆ, ಕಾಗೆ ಮೇಲೆ ಕೋಪ ಬರುತ್ತೆ. ಸರಿಯೇ ಅಲ್ಲಿ ಪಕ್ಕದಲ್ಲಿ ಒಂದು ದರ್ಬೆವನ್ನು ಹುಲ್ಲಿರುತ್ತೆ. ಆ ದರ್ಬೆನ ತಗೊಂಡು ಅಭಿಮಂತ್ರಿಸಿಬಿಟ್ಟಾಗ ಅದು ರಾಮಬಾಣವಾಗಿ ಕಾಗೆನ ಓಡಿಸ್ಕೊಂಡು ಹೋಗುತ್ತೆ. ಕಾಗೆ ಎಲ್ಲ ದೇವ್ರ ಹತ್ರಕ್ಕೂ ಮೊರೆಗೆ ಹೋಗುತ್ತೆ ಜೀವದಾನಕ್ಕೋಸ್ಕರ. ಅಂದರೆ ರಾಮಬಾಣ ತಡೆಯುವಂಥ ಒಂದು ಶಕ್ತಿ ಯಾವ ದೇವ್ರಿಗೂ ಇರೋದಿಲ್ಲ. ಮತ್ತೆ ಬಂದು ರಾಮದೇವ್ರನ್ನ ಬೇಡ್ಕೊಳ್ಳುತ್ತೆ, ನಾನು ಮಾಡಿದ ಅಪರಾಧವಾಯಿತು, ನನಗೆ ಜೀವದಾನ ಕೊಡು ಅಂತ ಹೇಳಿ. ಸರಿ, ನನ್ನ ಬಾಣಕ್ಕೆ ಏನಾದರೂ ಒಂದು ಬಲಿ ಕೊಡುವಾಗ ತನ್ನ ಒಂದು ಬಲಗಳಿಂದ ಬಲಿ ಕೊಡುತ್ತೆ ಕಾಗೆ. ಆ ಉದ್ದೇಶಕ್ಕೋಸ್ಕರ ಈ ಬೆಟ್ಟದ ಮೇಲೆ ಕಾಗೆಗಳು ಬರೋದಿಲ್ಲ ಅನ್ನೋದೊಂದು ಐತಿಹ್ಯ ಇರುವಂಥದ್ದು.
ಸೊ ಈಗಲೂ ಕೂಡ ಕಾಗೆಗಳು ಹಾರಾಡೋದಿಲ್ಲ.
ಇಲ್ಲ, ಸಾಮಾನ್ಯವಾಗಿ ಬರೋದಿಲ್ಲ. ಅಂದರೆ ರಣಹದ್ದು ವನ್ಯಜೀವಿ ಧಾಮ ಅಂತ ಹೇಳಿ ಮಾಡಿದ್ದಾರೆ. ಅದು ಏನು ಅಂದರೆ ರಾಮಾಯಣ ಕಾಲದಲ್ಲಿ ಜಟಾಯು ಅಂತ ಒಂದು ಪಕ್ಷಿ ಇತ್ತು. ಆ ಜಟಾಯುವಿನ ಸಂತತಿಗಳು ಇಲ್ಲಿ ಬೆಳೀತಾ ಇದ್ದಾವೆ ಅನ್ನೋದೊಂದು ಇದು ಮಾಡ್ಕೊಂಡಿದ್ದಾರೆ. ಹೌದು,
ಸೊ ಇಲ್ಲೇ ಇದೆಯಾ ಅದು ವೈಲ್ಡ್ ಲೈಫ್
ಕೆಳಗಡೆ ಆ ಚೆಕ್ ಪೋಸ್ಟ್ ಇದೆಯಲ್ಲ ಅಲ್ಲಿ ಇದೆ. ಅಲ್ಲಿ ಅವರು ಸಾಮಾನ್ಯವಾಗಿ ಇದ್ದರೆ ಅವರೇ ಒಂದು ಬೈನಾಕ್ಯುಲರಲ್ಲಿ ತೋರಿಸ್ತಾರೆ.
ಈಗ ಅಟ್ಲೀಸ್ಟ್ ಒಂದು ಗೌರ್ಮೆಂಟ್ಗೆ ಮನವಿ ಕೊಡಬೇಕು ಅಂದರೆ ಈ ಸ್ಥಳನ ಒಂದು ಸ್ವಲ್ಪ ಇಂಪ್ರೂವ್ ಮಾಡಲಿಕ್ಕೆ ಏನಂತ ಹೇಳಕ್ಕೆ ಇಷ್ಟ?
ಸರ್, ಮಾಡ್ಬೋದು. ಇಲ್ಲಿಗೆ ಮುಖ್ಯವಾಗಿ ಬೇಕಾಗಿರೋ ಭಕ್ತಾದಿಗಳಿಗೆ ಅನುಕೂಲವಾಗುವಂಥದ್ದು ಒಂದು ರಸ್ತೆ, ಮತ್ತು ಕುಡಿಯೋ ನೀರಿನ ಸೌಕರ್ಯ, ಮತ್ತು ಶೌಚಾಲಯ. ಇಷ್ಟು ಮಾಡಿ ಭಕ್ತಾದಿಗಳಿಗೆ, ಬರುವಂಥ ಭಕ್ತಾದಿಗಳಿಗೆ ಎಲ್ಲ ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದು ಅಂತ ನಾವು ಕೇಳ್ಕೊಬೋದು.
ನೀವು ಹೇಳಿದ್ರಿ ದಕ್ಷಿಣ ಅಯೋಧ್ಯೆ ಅಂತ ಮಾಡಬೇಕು ಅಂತ. ಈ ಹೆಸರು ಇದಕ್ಕೆ ದಕ್ಷಿಣ ಅಯೋಧ್ಯೆಯಾಗಿ ಮಾಡಬೇಕಂತಿದ್ದಿದ್ದು. ಆ ಹೆಸರು ಎಲ್ಲಿಂದ ಬಂತು? ಅದರ ಹಿನ್ನೆಲೆ ಹೇಳಿ.
ಅಂದರೆ ಇದು ಏನಪ್ಪ ಅಂದರೆ ರಾಮ ಜನ್ಮಭೂಮಿ ಬಂದು ಅಯೋಧ್ಯ. ಅಲ್ಲಿ ರಾಮದೇವರು ಇಲ್ಲಿಂದ ವನವಾಸ ಮಾಡಿರೋದ್ರಿಂದ ಇದನ್ನು ದಕ್ಷಿಣ ಅಯೋಧ್ಯೆ ಮಾಡಬೇಕು. ಇಲ್ಲಿಗೂ ಅಲ್ಲಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಅಲ್ಲಿಗೆ ಹೋಗೋಕ್ಕೆ ಆಗದೆ ಅಂತ ಭಕ್ತಾದಿಗಳು ಇಲ್ಲಿ ಬಂದು ಸ್ವಾಮಿಯವರನ್ನು ದರ್ಶನ ಮಾಡಿದ್ರೆ ಅಲ್ಲಿಗೆ ಹೋಗಿ ಬಂದಷ್ಟೇ ಒಂದು ಪುಣ್ಯ ಸಿಗುತ್ತೆ ಅನ್ನೋ ಒಂದು ಪ್ರತೀತಿ ಇರೋದು.